ಆ ರಾಕ್ಷಸರನ್ನ ಸಂಹಾರ ಮಾಡಿರ್ತಕ್ಕಂಥದ್ದು. ಇವತ್ತು ಸಪ್ತಶತಿ ಮಂತ್ರಗಳನ್ನು ಓದಿದ್ರೆ ನಮಗೆ ವಿಶೇಷವಾದಂತಹ ಒಂದು ಶಕ್ತಿ ಬರುತ್ತೆ, ದುಷ್ಟ ಶಕ್ತಿಯ ವಿರುದ್ಧ ಹೋರಾಡ್ತಕ್ಕಂತಹ ಶಕ್ತಿ ಬರುತ್ತೆ. ಅಂತಹ ಚಾಮುಂಡಿಯನ್ನ ಮೆರವಣಿಗೆಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂತಹ ಯಾವ ವಿಜಯನಗರ ಸಾಮ್ರಾಜ್ಯದ ಹಿಂದೂ ಸಾಮ್ರಾಟರು ಇದನ್ನ ಪ್ರಾರಂಭ ಮಾಡಿದ್ರು, ಮೈಸೂರು ಮಹಾರಾಜರನ್ನು ಮುಂದುವರೆಸಿದ್ರು. ನಂತರ ಸ್ವತಂತ್ರ ಬಂದ ನಂತರ ಯಾವ ಚಾಮುಂಡಿಯ ಒಂದು ದೊಡ್ಡ ಮೆರವಣಿಗೆ ಅಂಬಾರಿಯಲ್ಲಿ ಬರುತ್ತೆ, ಇಂತಹ ಚಾಮುಂಡಿ ದೇವಿಯ ಒಂದು ಮೆರವಣಿಗೆ ಅದು ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ಲ, ಅದು ನಾಡ ದೇವತೆ, ಸರ್ಕಾರಿ ದೇವತೆ ಅದು. ಅಲ್ಲಿ ಯಾರು ಬೇಕಾದ್ರೂ ಅದರ ಉದ್ಘಾಟನೆ ಮಾಡ್ಬೋದು. ಇವತ್ತು ಬಾನು ಮುಷ್ತಾಕ್ ಅಂತಕ್ಕಂಥವ್ರು, ಅವರು ಬೂಕರ್ ಪ್ರಶಸ್ತಿ ಬಂದಿದೆ ಅಂತಾರೆ, ಅವರಿಗೆ ಬಂದಿದ್ದಲ್ಲ ಅದು. ಅದನ್ನ ಯಾರು ಕನ್ನಡಕ್ಕೆ ಅನುವಾದ ಮಾಡಿದ್ರು ಅವರಿಗೆ ಬಂತು ಆ ಪ್ರಶಸ್ತಿಯನ್ನ, ಬಸ್ತಿ ಅನ್ನೋರ್ಗೆ ಬಂತು. ಅದನ್ನ ಇವರು ಅರ್ಧ ಹಂಚಿಕೊಂಡ್ರು. ಆ ಕನ್ನಡದ ಒಂದು ಅನುವಾದದ ಒಂದು ಶ್ರೇಷ್ಠತೆಗಾಗಿ ಕೊಟ್ಟಂತಹ ಒಂದು ಆ ಬುಕರ್ ಪ್ರಶಸ್ತಿ ಆ ಶ್ರೀಮತಿ ಬಸ್ತಿ ಅವ್ರನ್ನ ಯಾರು ಕೇಳೋರಿಲ್ಲ. ಬಾನು ಮುಸ್ತಾಕ್ ಅವ್ರನ್ನ ಅಲ್ಲಿ ಉದ್ಘಾಟನೆಗೆ ಕರೀತಾರೆ. ಇದು ಧಾರ್ಮಿಕ ಆಚರಣೆ ಅಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು, ಸರ್ಕಾರಿ ಆಚರಣೆ ಇದು. ಈ ಬೆಟ್ಟ ಹಿಂದೂಗಳಿಗೆ ಸೇರಿದ್ದಲ್ಲ. ಹಿಂದೂಗಳಿಗೆ ಚಾಮುಂಡಿ ಬೆಟ್ಟ ಸೇರ್ತಾ ಇಲ್ಲ ಅಂದ್ರೆ ಏನರ್ಥ ಅಂದ್ರೆ, ಇನ್ನು ಕೆಲವೇ ವರ್ಷಗಳಲ್ಲಿ ಚಾಮುಂಡಿ ಬೆಟ್ಟವನ್ನು ನಾವು ದತ್ತಪೀಠ ಮಾಡ್ತೇವೆ. ಇನ್ನು ಕೆಲವೇ ದಿವಸಗಳಲ್ಲಿ ಚಾಮುಂಡಿ ಬೆಟ್ಟ ಒಂದು ಅಯೋಧ್ಯೆ ಆಗುತ್ತೆ. ಮತ್ತೊಂದು, ಅಲ್ಲಿ ಏನು ಹಿಂದೂ ಧಾರ್ಮಿಕ ಆಚರಣೆಗಳು ನಡೀತಾ ಇದೆ, ಅದಕ್ಕೆ ವಿರುದ್ಧವಾದ ಚಟುವಟಿಕೆಗಳಾಗತ್ತೆ ಅಂತ ಹೇಳಿ ನಮಗೆ ಸೂಚನೆ ಕೊಡ್ತಾ ಇದ್ದಾರೆ. ಬಂಧುಗಳೇ, ತಿರುಪತಿಯನ್ನ 7 ಬೆಟ್ಟಗಳನ್ನು ಕೇವಲ 2 ಬೆಟ್ಟ ಮಾತ್ರ ಹಿಂದೂಗಳದು ಅಂತ ಹೇಳಿ ಅಲ್ಲಿ ಬೇರೆ ಬೇರೆ ಚಟುವಟಿಕೆಗಳು ನಡೀಕೆ ಅನುವು ಮಾಡಿಕೊಟ್ಟಿದ್ರು. ಇದೇ ವಿಶ್ವ ಹಿಂದೂ ಪರಿಷತ್ ಹೋರಾಟದಿಂದ ಅವನು 2 ಬೆಟ್ಟಗಳ ಒಡೆಯ ಅಲ್ಲ, 7 ಕುಂಡಲವಾಡ 7 ಬೆಟ್ಟಗಳ ಒಡೆಯ ಅಂತ ಹೇಳಿ ವಿಶ್ವ ಹಿಂದೂ ಪರಿಷತ್ ಹೋರಾಟವನ್ನ ಮಾಡಿ ಪುನಃ ಅದನ್ನ ವೆಂಕಟರಮಣನ ಒಂದು ತೆಕ್ಕೆಗೆ ತಂದಿರತಕ್ಕಂಥದ್ದು ವಿಶ್ವ ಹಿಂದೂ ಪರಿಷತ್. ಅಮರ್ನಾಥ್ ಅಲ್ಲಿ ಯಾತ್ರೆಯನ್ನ ಮಾಡಕ್ ಹೋದ್ರೆ ಅಮರನಾಥ ಭಕ್ತರನ್ನ ಹೊಡೆದು ಕೊಂದು ಅಮರನಾಥ್ ಯಾತ್ರೆಗೆ ಬರಬಾರದು ಅಂತ ಹೇಳಿದ್ರು. ವಿಶ್ವ ಹಿಂದೂ ಪರಿಷತ್ತಿನ ಲಕ್ಷ ಲಕ್ಷ ಭಕ್ತರು ಆ ಉಗ್ರಗಾಮಿಗಳ ವಿರುದ್ಧ ಅಲ್ಲಿ ಹೋಗಿ ಆ ಅಮರನಾಥ್ ಯಾತ್ರೆಯನ್ನು ಪುನಃ ಪ್ರಾರಂಭ ಮಾಡಿದ ಮೇಲೆ 370ನೇ ವಿಧಿ ಇದ್ದಾಗಲೂ ಸಹ ಅಲ್ಲಿ ಟೆಂಟ್ಗಳನ್ನು ಹಾಕ್ಲಿಕ್ಕೆ ಬಿಡಲ್ಲ ಅಂತ ಹೇಳಿದಾಗ ಈ ವಿಶ್ವ ಹಿಂದೂ ಪರಿಷತ್ತಿನ ಹೋರಾಟದ ಫಲವಾಗಿ ಇವತ್ತು ಅಮರನಾಥ್ ಯಾತ್ರೆಯನ್ನು ಧೈರ್ಯವಾಗಿ ನಾವು ತಗೊಂಡೋಗ್ತಾ ಇದ್ದೇವೆ. 370ನೇ ವಿಧಿ ತಿಪ್ಪೆಗೆ ಬಿದ್ದಿದೆ.
ಇವತ್ತು
ವಿರುದ್ಧವಾಗಿ ಹೇಳ್ತಾ ಇರ್ತಾರೆ. ಯಾರಿಗೂ ಪಾಪ ಕೇಳಿಸೋದು ಇಲ್ಲ, ಅರ್ಥನೂ ಆಗಲ್ಲ. ಅವ್ರ ಭಾಷೆಯಲ್ಲಿ ಅವ್ರು ಹೇಳ್ತಾರೆ. ಆದರೆ ಹಿಂದೂಗಳು ಮಾತ್ರ ಏನಾದರೂ ಒಂದು ಫ್ಲಾಗ್ ಇಟ್ಕೊಂಡು ಏನಾದರೂ ಭಾರತ್ ಮಾತಾ ಕಿ ಜೈ ಅಂದರೆ ಇಮ್ಮಿಡಿಯೇಟ್ ಪೊಲೀಸ್ನವರು ಬಂದ್ಬಿಡ್ತಾರೆ, ಅವ್ರ ಮೇಲೆ ಕೇಸು ಹಾಕ್ಬಿಡ್ತಾರೆ. ಈ ರೀತಿಯಾದ ಪರಿಸ್ಥಿತಿ ನಮಗೆ ಬರ್ತಾ ಇದೆ. ಮೊನ್ನೆ ಮದ್ದೂರಲ್ಲಿ ಪಾಪ ಹೆಣ್ಣು ಮಗಳು, ಅವಳ ಮೇಲೆ ಲಾಠಿ ಚಾರ್ಜ್ ಮಾಡ್ತಾ ಇದ್ದಾಳೆ. ಇದು ಎಂಥ ಅನ್ಯಾಯ ಅಲ್ವಾ? ಹೆಣ್ಣು ಮಕ್ಕಳನ್ನ ನಾವು ದೇವರು ಅಂತ ಇವೆ ಅಲ್ವಾ? ಯತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತ ಅಂತೀವಿ. ಆದರೆ ಆ ಒಂದು ಹುಡುಗಿ ಮೇಲೆ ಯಾವ ರೀತಿ ಲಾಠಿ ಚಾರ್ಜ್ ಮಾಡಿದ್ದಾರೆ. ಅವಳು ಪಾಪ ಹೇಳ್ತಾ ಇದ್ದಾಳೆ ನೋವಾಗ್ತಾ ಇದೆ ಅಂತ, ಆದರೂ ಬಿಡ್ತಾ ಇಲ್ಲ, ಅಟ್ಟಿಸ್ಕೊಂಡಾಗ ಅಟ್ಟಿಸ್ಕೊಂಡೋಗಿ ಹೊಡಿತಾ ಇದ್ದಾರೆ. ಇದು ಯಾವ ರೀತಿ ಆಗುತ್ತೆ? ಹೆಣ್ಮಕ್ಳಿಗೂ ಅಷ್ಟು ರಕ್ಷಣೆ ಇಲ್ವಾ ನಮಗೆ? ನಮ್ಮ ದೇವರನ್ನ ಪೂಜೆ ಮಾಡೋಷ್ಟು ಸ್ವತಂತ್ರವೂ ಇಲ್ವಾ ನಮಗೆ? ನಮ್ಮ ದೇವರಿಗೋಸ್ಕರ ನಾವು ಕೂಗಬೇಕು, ನಾವು ಪೂಜೆ ಮಾಡಬೇಕು, ರೋಡಲ್ಲೆಲ್ಲ ಮೆರವಣಿಗೆ, ಇದು ಯಾವುದು ನಾವು ಮಾಡಲೇಬಾರ್ದಾ? ಮೊಹರಂಗಂದರೆ ಅವರು ಏನು ಎಲ್ಲ ರೀತಿಯ ಬ್ಯಾಂಡು ಭಜಂತ್ರಿ ಇಟ್ಕೊಂಡು ಎಲ್ಲ ಕಡೆ ಹೋಗಿ ಉರುಸ್ ಮಾಡಿ ಎಲ್ಲ ಮಾಡಬಹುದು. ಆದರೆ ನಮ್ಮ ಮೆರವಣಿಗೆ ಮಾಡಬಾರ್ದು. ಇದು ಯಾವ ರೀತಿಯ ನ್ಯಾಯ? ಇದನ್ನು ಖಂಡಿತವಾಗ್ಲೂ ನಾವೆಲ್ಲರೂ ಖಂಡಿಸ್ತೀವಿ. ಮತ್ತು ನಾವೆಲ್ಲರೂ ಎಷ್ಟೇ ಇದಾಗಿದ್ರೂ ನಮ್ಮ ನಮ್ಮ ಸ್ವಂತವಾಗಿಯೂ ನಾವು ಇದಕ್ಕೋಸ್ಕರ ನಾವು ಮಾಡಬೇಕು. ನಮ್ಮ ಮನೆಗಳಲ್ಲಿ ಇದ್ರ ಬಗ್ಗೆ ಜಾಗೃತಿ ಮಾಡಬೇಕು. ನೋಡಿ, ಹಿಂದೂಗಳಿಗೆ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನು ಅವ್ರಿಗೆ
ಮಾತಾಡುವಂಥ ಸಾಕಷ್ಟು ಮಹನೀಯರಿದ್ದಾರೆ. ಯಾಕೆಂದರೆ ನಾವು ಒಬ್ಬನೇ ಮಾತಾಡಿದ್ರೆ ಪ್ರಯೋಜನ ಆಗಲ್ಲ. ಯಾಕೆಂದರೆ ಅಜೀರ್ಣ ಆಗಿಬಿಡುತ್ತೆ ಯಾವುದೇ ಆಗಿರಲಿ. ಅದಕ್ಕೆ ಫಂಕ್ಷನ್ಗಳಲ್ಲಿ ನಿಮಗೆಲ್ಲ ಪಲ್ಯ ಕೋಸಂಬರಿ ಸ್ವಲ್ಪ ಸ್ವಲ್ಪನೇ ಇಟ್ಟಿರ್ತಾರೆ. ಅದು ಯಾರೇ ನಾವು ಮಾತಾಡಬೇಕು ಸ್ವಲ್ಪ ಸ್ವಲ್ಪನೇ ಇಟ್ಟಿರಬೇಕು. ಅದರಿಂದ ನೀವೆಲ್ಲರಿಗೂ ಭಕ್ಷ್ಯವನ್ನು ಬಡಿಸ್ತಾ ಇದ್ದೀವಿ. ಇವತ್ತು ಸನಾತನ ಧರ್ಮದ ಭಕ್ಷ್ಯ, ರಾಜಭೋಜನ ಹೇಳಿ, ಬ್ರಾಹ್ಮಣ ಭೋಜನ ಅಂದ್ಕೊಳ್ಳಿ. ಹಾಗೆ ಖಂಡಿತ ನಿಮ್ಮೆಲ್ಲರಿಗೂ ಸನಾತನ ಧರ್ಮದ ಭೋಜನವನ್ನು ಇವತ್ತು ಬಡಿಸ್ತಾ ಇದ್ದೀವಿ. ಹರಿಹಿ ಓಂ ತತ್ಸತ್, ಶುಭಮಸ್ತು.
ಈಗ ನಮ್ಮೊಂದಿಗೆ ವಿಶ್ವ ಹಿಂದೂ ಪರಿಷತ್ತಿನ ಉಪಾಧ್ಯಕ್ಷರಾದ.